ಸರ್, ಅದೇ ಜಿಂಗಲಲ್ಲಿ ಅಂತ ಒಂದು ಸಣ್ಣ ಪ್ರೋಮೋ ಬಿಟ್ಟಿದ್ರಿ. ವುಮೆನ್ ಪ್ರೀಮಿಯರ್ ಲೀಗ್ ಗೆದ್ದಾಗ ಫಸ್ಟ್ ಟೈಮ್ RCB ಅವ್ರ ಮೂಲಕ ಆದ್ರೂ ನಾವು ಕಪ್ ಗೆದ್ವಿ ಅಂತ. ಸೊ ನೀವು ಈ ತರದ್ ಏನೇ ಇದ್ದಾಗ್ಲೂ ಒಂದು ಸ್ಪೆಷಲ್ ಟ್ರಿಬ್ಯೂಟ್ ಮಾಡ್ತಾ ಇರ್ತೀರಾ. ಎಲೆಕ್ಷನ್ಗಳು ಬರ್ಲಿ ಅಥವಾ ಕೊರೋನಾ ಟೈಮಲ್ಲೂ ತುಂಬಾ ಮಾಡಿದ್ರಿ, ಗೌರ್ಮೆಂಟ್ ಜೊತೆನೂ ಅಸೋಸಿಯೇಟ್ ಆಗಿದ್ರಿ.
ಹೌದು.
ಸೊ ನಿಮ್ಮ ಸಿನಿಮಾಗಳ ಹೊರತಾಗಿ ಈ ತರ ಕ್ರಿಯೇಟಿವ್ ಆಗಿ ಏನಾದ್ರೂ ಒಂದು ಮಾಡ್ತಾ ಇರ್ತೀರಾ. ಇವತ್ತು ಮತ್ತೊಂದು RCBಗೆ ಇನ್ನೊಂದು ಸಾಂಗ್ ಮಾಡಿದೀರಾ, ವುಮೆನ್ಸ್ಗೂ ಮೆನ್ಸ್ಗೂ ಸೇರಿಸಿ ಗಂಡಸರು ಕಪ್ ಹೊಡಿಲಿ ಅಂತ. ಏನ್ ಸರ್ ಇದರ ಒಂದು ತಾತ್ಪರ್ಯ ಎಲ್ಲ ಓವರ್ ಆಲ್? ಅದಕ್ಕೆ ಮಾರ್ಟಿನ್ ಸಿನಿಮಾ ಟೀಮ್ ಕೂಡ ಸಾಥ್ ಕೊಟ್ಟಿದೆ. ಫಸ್ಟ್ ಟೈಮ್ ಧ್ರುವ ಸರ್ಜಾ ಅವ್ರ ಕೈಯಲ್ಲೂ ಹಾಡಿಸಿದ್ರೆ ಅನ್ಸುತ್ತೆ, ಹೇಳಿ.
ಮೊದಲಿಗೆ RCB ಮಹಿಳಾ ಟೀಮ್ಗೆ ಮಾರ್ಟಿನ್ ತಂಡದ ಪರವಾಗಿ ಒಬ್ಬ ಕನ್ನಡಿಗನಾಗಿ ನನ್ನ ವೈಯಕ್ತಿಕ ಶುಭಾಶಯಗಳು. ಜೈ RCB. ಅವ್ರು ಗೆದ್ದಿದ್ದ ಅದಕ್ಕೆ ಮುಂಚೆನೆ ಮಾಡಿಟ್ಟಿದ್ದ ಹಾಡಿದು. ನಾನು ಅವ್ರು ಗೆದ್ದ ಜೋಶಲ್ಲಿ ಧ್ರುವ ಸರ್ಜಾಗೆ ಫೋನ್ ಮಾಡಿದೆ. ಒಂದು ಹಾಡು ಕಳಿಸ್ತೀನಿ, ಅದ್ರಲ್ಲಿ ಯಾವ ಪೋರ್ಷನ್ ನಿಮ್ಗೆ ಇಷ್ಟ ಆಗುತ್ತೆ ನೋಡ್ಬಿಟ್ಟು ಹಾಡು ಹೇಳ್ತೀಯ, ಕಳಿಸಿ ನೋಡೋಣ ಅಂದ. ಅವನು ನಂದು ಒಂದು ಸ್ಟೈಲ್ ಇದು, ಸಿಕ್ಕಿದಾಗೆಲ್ಲ ಚೆಸ್ ಆಡ್ತೀವಿ, ಸ್ಪೋರ್ಟ್ಸ್ ಪ್ರಿಯ, ಜಿಮ್ ಪ್ರಿಯ. ಕಳಿಸ್ದೆ. ಅವನಿಗೆ ನನ್ನ ವಯಸ್ಸು ನೀವು ಬದಲಾಯಿಸಂಗಿಲ್ಲ, ಬೇರೆದೇ ಏನ್ ಬೇಕಾದ್ರೆ ಹಾಡ್ತೀನಿ, ಜಿಂಗಲ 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 ಜೈ RCB ಅಂತ ನಾನು ಪಕ್ಕ ಹೇಳ್ತೀನಿ ಅಂದ. ಪಟ್ ಅಂತ ಆಯ್ತು ಕಣ, ನಾಳೆ ನಾಡಿದ್ದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಅರ್ಜುನ್ ಸಾಹೇಬ್ರಿಗೆ ಫೋನ್ ಮಾಡಿದೆ. ಈತನು ಫೋನ್ ತೆಗೆದು, ನಾಯಿ ಸಖತ್ತಾಗಿದೆ ಸರ್ ಅದು, ಕ್ರಿಕೆಟಿಗೆ ನನಗೆ ಈತ ಒಂದು ಭಯಂಕರ ಒಳ್ಳೆ ಐಕಾನ್ ಅಂತ ನನಗನ್ಸೋದು, ಅದು ನಿಮ್ಗೂ ಅನಿಸ್ತಲ್ಲಿ ನಮ್ಮೆಲ್ಲರ ಶ್ರಮ ಪ್ರಮಾಣ. ತುಂಬಾ ಚೆನ್ನಾಗಿ ಹಾಡಿದ. ನನಗೆ ಅರ್ಜುನ್ಗೆ ತುಂಬಾ ಕನ್ವಿನ್ಸ್ ಆದ್ವಪ್ಪ. ಅವನ ಇಷ್ಟ ಅಂತಲ್ಲ, ಅವನಿಗೆ ಡೌಟ್ ಟೋಟಲ್ ಕರೆಕ್ಟಾಗಿ ಆಡಿದಿನ ಕರೆಕ್ಟಾಗಿ ಆಡಿದಿನ ಕೇಳ್ತಾನೆ ಇದ್ದ. ಸೊ ಸಂಗೀತ ಪ್ರಿಯ ಕೂಡ ಸುಮಾರು ಹಾಡು ಬರ್ದಿರೋದ್ರಿಂದ ಇದೆಲ್ಲ ದೋಸ್ತಿ ಸೇರ್ಕೊಂಡು ಇವಾಗ RCBಗೆ ಮಾರ್ಟಿನ್ ತಂಡದ ವತಿಯಿಂದ, ಒಬ್ಬ ಕನ್ನಡಿಗರೆಲ್ಲರ ವತಿಯಿಂದ ಈ ಹಾಡನ್ನ ನಾವು ಜನತೆಗೆ ಕೇಳಿಸ್ತಾ ಇದ್ದೀವಿ.
ಯಾವಾಗ ರಿಲೀಸ್ ಮಾಡ್ತಿದ್ರಿ ಸರ್?
ಇವತ್ತು ಸಾಯಂಕಾಲ 5 ಗಂಟೆಗೆ ಅಂತಿತ್ತು, ನಮ್ದು ರೆಕಾರ್ಡಿಂಗ್ ಇವಾಗ ಮುಗ್ದಿದೆ.
ಸ್ವಲ್ಪ ಮುಂದೆ.
ತಾಂತ್ರಿಕ ದೋಷ ಅಂತ ಒಂದು ಕರೀತಾರಲ್ಲ, ಅದನ್ನ ಬೋರ್ಡ್ ಹಾಕ್ಬಿಟ್ಟು ಒಂದ್ ಅವರ್ ತಳ್ಳೋಣ ಅಂತಿದ್ವಿ.
ಎಸ್ ಸರ್, ಟೋಟಲ್ ಸಾಂಗ್ನೇ ಧ್ರುವ ಅವರು ಆಡಿದಾರ ಅಥವಾ ಎಷ್ಟು ಪೋರ್ಷನ್ ಆಡಿದಾರೆ, ಎಷ್ಟು ಸಾಲುಗಳು ಆಡಿದಾರೆ?
ಇಲ್ಲ, ಆಲ್ಮೋಸ್ಟ್.
ಅದ್ರ ಮೇಜರ್ ಜಿಂಗಲ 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 ಜೈ RCB ಅಂತಿದೆ. ಆ ಪೋರ್ಷನ್ ಅದೇ ಅದ್ರ ಹಾರ್ಟಿಗೆ ಕೈ ಇಟ್ಟವ್ರು.